ಇದೆರಡು ಬ್ಲೌಸನ್ನು ಕಟ್ ಮಾಡ್ತಾ ಇದ್ದೀನಿ. ಒಂದು ಪಿಂಕ್, ಇನ್ನೊಂದು ನವಿ ಬ್ಲೂ. ಇದು ಮೆಜರ್ಮೆಂಟ್ ಬ್ಲೌಸ್, ಕತ್ರಿ, ಸ್ಕೇಲು ಮತ್ತು ಮಾರ್ಕರ್, ಟೇಪು. ಲೈನಿಂಗ್ ತೊಗೊಂಡಿದ್ದೀನಿ, lining blouse ಇದು. ಇದು ಕಟ್ ಮಾಡಿರೋ ಪೀಸ್ ಇದೆ. ರೋಲ್ ಖಾಲಿ ಆಗಿತ್ತು ಅನಿಸುತ್ತೆ, ಎಲ್ಲ ಒಟ್ಟಿಗೆ ಇಟ್ಟಿದ್ದೀನಿ. ನೋಡೋಣ ಎಷ್ಟಿದೆ ಅಂತ. ಒಂದು ಮೀಟ್ರಿಗಿಂತ ಜಾಸ್ತಿನೇ ಇದೆ. ಫಸ್ಟ್ ಟೈಮ್ ವಿಡಿಯೋ ಮಾಡ್ತಾ ನಾನು ಮಾತಾಡ್ತಾ ಇರೋದು. ಇಲ್ಲಿ ಸೈಲೆಂಟ್ ಆಗಿದೆ, ಆರಾಮಾಗಿ ನಾನು ಮಾತಾಡ್ತಾ ಕಟಿಂಗ್ ಮಾಡ್ಬೋದು. ಅಲ್ಲೆಲ್ಲ ತುಂಬ ಡಿಸ್ಟರ್ಬೆನ್ಸ್ ಇತ್ತು, ಟೈಲರಿಂಗ್ ಶಾಪಲ್ಲಾಗಲಿ ಮನೇಲಾಗಲಿ ತುಂಬ ಡಿಸ್ಟರ್ಬೆನ್ಸ್ ಇತ್ತು. ಹಾಗಾಗಿ ಮಾತಾಡ್ತಾ ವೀಡಿಯೋ ಮಾಡ್ತಿರ್ಲಿಲ್ಲ, ಇನ್ಮೇಲೆ ಮಾಡ್ತೀನಿ. ಇವಾಗ ಅರ್ಧ ಮೀಟ್ರ್ ನಾನು ಫಸ್ಟ್ ಕೌಂಟ್ ಮಾಡ್ಕೊತೀನಿ. ಅರ್ಧ ಮೀಟ್ರ್ ಅಂದರೆ ಇಪ್ಪತ್ತು ಇಂಚು, ಇಪ್ಪತ್ತು ಇಂಚು ಡಬಲ್ ಮಾಡಿಕೊಂಡ್ರೆ ಒಂದು ಮೀಟ್ರ್ ಆಗುತ್ತೆ. ಒಂದು ಮೀಟರ್ ತೊಗೊತೀನಿ. ಎರಡು ಮೀಟ್ರ್ ಲೈನಿಂಗ್ ತೊಗೊಂಡಿದ್ದೀನಿ. ಲೈಟ್ ಹಾಕ್ತೀನಿ, ನೋಡೋಣ ಏನಾದರೂ ಡಿಫ್ರೆನ್ಸ್ ಕಾಣ್ತಾ ಅಂತ. ಲೈಟ್ ಹಾಕಿದ್ದೀನಿ, ನೋಡೋಣ. ಈಗ ಎರಡನ್ನೂ ಒಟ್ಟಿಗೆ ಫೋಲ್ಡ್ ಮಾಡ್ಕೊತೀನಿ. ತೋರಿಸಿದ್ದೀನಿ ನಿಮಗೆ ಸಾಕಷ್ಟು ಸಲ. ನೋಡಿ, ಈ ರೀತಿ ಜಾಯಿಂಟ್ ಇರುತ್ತಲ್ವ, ಅದು ನಮ್ಮ ಕಡೆ ಇರಬೇಕು. ಒಂದು ಮೀಟ್ರಿಗಿಂತ ಸ್ವಲ್ಪ ಜಾಸ್ತಿ ಇತ್ತು ನವಿ ಗ್ಲೋ ಲೈನಿಂಗು, ಅದು ಹಾಗೆ ತೊಗೊಂಡಿದ್ದೀನಿ. ಈಗ ನಾನು ಪಿಂಕ್ ಮಾತ್ರ ಕೌಂಟ್ ಮಾಡ್ಕೊತೀನಿ. ರೋಲ್ ಖಾಲಿ ಆದಾಗ ಅಷ್ಟು ಎಕ್ಸ್ಟ್ರಾ ಬರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಈಗ ನಾನು ನವಿ ಬ್ಲೂ ಮೇಲೆ ಮಾರ್ಕ್ ಮಾಡ್ತೀನಿ. ಪಿಂಕ್ ಅದ್ರ ಮೇಲೆ ಆದರೆ ಅಷ್ಟೊಂದು ಬ್ರೈಟಾಗಿ ಕಾಣಿಸೋದಿಲ್ಲ, ಅದಕ್ಕೋಸ್ಕರ.
ಎಲ್ಲನೂ ಸಮನಾಗಿ ಮಡ್ಚ್ಕೋಬೇಕು. ಇದು ಎಕ್ಸ್ಟ್ರಾ ಏನಿದೆ ಅಲ್ವಾ, ಇದನ್ನು ಕಾಣಿಸುತ್ತಾ ನಿಮಗೆ? ಸ್ವಲ್ಪ ಡೌನ್ ಮಾಡ್ತೀನಿ, ಮಾರ್ಕ್ ಮಾಡೋದೆಲ್ಲ ಕಾಣಿಸಲ್ಲ ನಿಮಗೆ. ನಾನು ಕಾಣಿಸಿಲ್ಲ ಅಂದರೂ ಪರವಾಗಿಲ್ಲ, ಮಾರ್ಕ್ ಮಾಡೋದು ನಿಮ್ಗೆ ಕರೆಕ್ಟಾಗಿ ಕಾಣಿಸ್ಬೇಕಲ್ಲ. ಎರಡೂ ಒಟ್ಟಿಗೆ ಕಾಣಿಸಲ್ಲ, ಅದಕ್ಕೋಸ್ಕರ ಯಾವುದಾದ್ರೂ ಒಂದು ಅವಾಯ್ಡ್ ಆಗಲೇಬೇಕು. ಇದನ್ನು ಲೈನ್ ಹಾಕ್ತೀನಿ ಇಷ್ಟು ನಿಮ್ಗೆ ಗೊತ್ತಾಗಲಿ ಅನ್ನೋಕ್ಕೆ. ಒಬ್ಬರು ಹೊಸದಾಗಿ ಈಗ ತಾನೇ ರೀಸೆಂಟಾಗಿ ಫಾರ್ಮುಲಾ ತೊಗೊಂಡ್ರು, ಅವ್ರಿಗೋಸ್ಕರ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ಸುಮಾರು ವೀಡಿಯೋಸ್ ಇದೆ, ಬಟ್ ಸ್ವಲ್ಪ ಕ್ಲಿಯರಾಗಿ ಮಾತಾಡ್ತಾ ವೀಡಿಯೋ ಮಾಡೋಣ, ಎಲ್ರಿಗೂ ಹೆಲ್ಪ್ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ಈಗ ಮೊದಲಿಗೆ ಬ್ಲೌಸ್ದ ಉದ್ದ ನೋಡ್ಕೊಂಬಿಡೋಣ. ಈ ರೀತಿ ತೊಗೋಬೇಕು ಉದ್ದ, ಬ್ಲೌಸ್ದ ಉದ್ದ ಕರೆಕ್ಟಾಗಿ ಹದಿನಾಲ್ಕೂವರೆ ಇದೆ ನೋಡಿ, ಹದಿನಾಲ್ಕೂವರೆ ಇದೆ. ಒಂದು ಇಂಚು ಆ್ಯಡ್ ಮಾಡ್ಕೋಬೇಕು, ಅಲ್ಲಿಗೆ ಹದಿನೈದೂವರೆ ಆಗುತ್ತೆ. ಎಕ್ಸ್ಟ್ರಾ ಏನಾದರೂ ಬಿಡೋಕೆ ಹೇಳಿದರೆ ಎಕ್ಸ್ಟ್ರಾ ಬಿಟ್ಕೋಬೇಕು. ನಾರ್ಮಲಾಗಿ ಬ್ಲೌ ಇವ್ರು ಏನೂ ಹೇಳಿಲ್ಲ, ಅದಕ್ಕೋಸ್ಕರ ನಾನು ಒಂದು ಇಂಚ್ ಮಾತ್ರ ಎಕ್ಸ್ಟ್ರಾ ತೊಗೊತೀನಿ. ಅಲ್ಲಿಗೆ ಹದಿನೈದೂವರೆ ಬ್ಲೌಸ್ದ ಉದ್ದ, ಹದಿನೈದೂವರೆ ಬ್ಲೌಸ್ದ ಉದ್ದ ತೊಗೊಂಡಿದ್ದೀನಿ. ಬ್ಲೌಸ್ದ ಅಗಲ ತೊಗೊಳ್ಳೋಣ ಈಗ. ಉಕ್ಸ್ ಕಡೆ ತೊಗೋಬೇಕು. ಉಕ್ಸ್ ಮನೆ ಕಡೆ ಯಾಕೆ ತೊಗೋಬಾರ್ದು ಅಂದರೆ ಇದು ಎಕ್ಸ್ಟ್ರಾ ಪಟ್ಟಿ ಬಂದಿರುತ್ತಲ್ಲ, ಅದಕ್ಕೋಸ್ಕರ ತೊಗೋಬಾರ್ದು. ಎಲ್ಲರೂ ಒಂದೇ ಸಮಕ್ಕೆ ಹಚ್ಚಿರಲ್ಲ, ಒಬ್ರು ದೊಡ್ಡದು ಚಿಕ್ಕದು ಹಚ್ಚಿರ್ತಾರೆ, ಅದಕ್ಕೋಸ್ಕರ ಉಕ್ಸ್ ಮನೆ ಪಟ್ಟಿ ಕಡೆ ತೊಗೋಬಾರ್ದು. ಮೆಜರ್ಮೆಂಟು ಈ ಕಡೆನೇ ತೊಗೋಬೇಕು. ನೋಡಿ, ಬ್ಲೌಸ್ದ ಅಗಲ ಕರೆಕ್ಟಾಗಿ ಎಷ್ಟಿದೆ, ಹತ್ತು ಮುಕ್ಕಾಲಿದೆ. ಈ ಮೊದಲನೇ ಹೊಲಿಗೆಯಿಂದ ತೊಗೋಬೇಕು, ಮೊದಲನೇ ಹೊಲಿಗೆಯಿಂದ ಲಾಸ್ಟ್ವರೆಗೂ ನೋಡಿ ಕರೆಕ್ಟಾಗಿ ನೋಡಿ ಹತ್ತು ಮುಕ್ಕಾಲಿದೆ. ಇಲ್ಲಿಗೆ ನಾವು ಹಾಫ್ ಇಂಚ್ ಆ್ಯಡ್ ಮಾಡಿಕೊಂಡ್ರೆ ಹನ್ನೊಂದು ಕಾಲು ಬ್ಲೌಸ್ದ ಅಗಲ. ಬ್ಲೌಸ್ದ ಅಗಲ ಹನ್ನೊಂದು ಕಾಲು. ಈಗ ಕರೆಕ್ಟಾಗಿ ಈ ರೀತಿ ಕಾಣಿಸುತ್ತಲ್ವ, ಲೈನ್ ಹಾಕಬೇಕು. ಈಗ ಶೋಲ್ಡರ್ ಹನ್ನೊಂದು ಕಾಲಿಗೆ ಶೋಲ್ಡರ್ ಎಷ್ಟು ಬರುತ್ತೆ ಅಂದರೆ ಫಾರ್ಟಿ ಫೋರ್ ಸೈಜ್ ಬರುತ್ತೆ. ಇದು ಫಾರ್ಟಿ ಫೋರ್ ಸೈಜ್ ಅಂದರೆ ಮೀಡಿಯಮ್ ಎಡ್ಜ್.
ಅಂದರೆ ಮೀಡಿಯಮ್ ಸೈಜಲ್ಲಿ ಲಾಸ್ಟಲ್ಲಿ ಬರುತ್ತೆ. ಇದು ಹೆವಿ ಸೈಜು ಅಲ್ಲ, ಮೀಡಿಯಮ್ ಸೈಜು ಅಲ್ಲ, ಆ ಬಾರ್ಡ್ರಲ್ಲಿದೆ. Forty four size. Forty four ಸೈಜ್ಗೆ ಆರು ಇಂಚು ಶೋಲ್ಡರ್, ಕೆಳಗಡೆನೂ ಸಹ ಒಂದು ಆರು ಇಂಚು ಹಾಕ್ಕೋಬೇಕು. ಈ ರೀತಿ ಸ್ಟ್ರೈಟಾಗಿ ಲೈನ್ ಬರಲಿ ಅನ್ನೋ ಒಂದು ಕಾರಣಕ್ಕೆ. ನೆಕ್ಸ್ಟು ಶೋಲ್ಡರ್ ಡೌನ್ ಸಹ ಆರು ಇಂಚು. ಈಗ ಇಲ್ಲಿ ಬ್ಲೌಸ್ದ ಉದ್ದ ಮಾರ್ಕ್ ಮಾಡಿದ್ವಿ ಗೊತ್ತಾಗುತ್ತೆ, ಇಲ್ಲಿ ಗೊತ್ತಾಗಲ್ಲ ಅಲ್ವಾ, ಹೇಗೆ ಮಾಡಬೇಕು ಗೊತ್ತಾ? ಈಗ ಬ್ಲೌಸ್ದ ಉದ್ದ ಎಷ್ಟು ತೊಗೊಂಡಿದ್ದೀವಿ? ಹದಿನೈದು. ಬ್ಲೌಸ್ದ ಉದ್ದ ಹದಿನೈದುವರೆ ತೊಗೊಂಡಿದ್ದೀವಲ್ಲ, ಅಲ್ಲಿಗೆ ಈ ರೀತಿ ಆರು ಇಂಚಿಗೆ ಮಾರ್ಕ್ ಹಾಕಬೇಕು, ಕರೆಕ್ಟಾಗಿ ಬರುತ್ತೆ. ಇದು ಹೆಚ್ಚು ಕಮ್ಮಿ ಆಯಿತು. ನೆಕ್ಸ್ಟು ನೋಡಿ, ಈಗ ಲೈನ್ ಕನೆಕ್ಟ್ ಮಾಡೋಣ. ಸ್ಕ್ವೇರ್ ಶೇಪಲ್ಲಿ ಲೈನ್ ಹಾಕೋಣ. ಮೂಲೆಯಲ್ಲಿ ಮಾಮೂಲಿ ಒಂದು ಇಂಚು, ಒಂದೂವರೆ ಇಂಚು. ನೆಕ್ಸ್ಟ್ ಈ ರೀತಿ ಶೇಪ್ ಹಾಕೋಬೇಕು. ಈಗ neck width, neck down, neck down width ಎಲ್ಲ ತೊಗೊಳ್ಳೋಣ. ನೆಕ್ ವಿಡ್ತ್ ಬಂದು ಎರಡು ಕಾಲು ತೊಗೊತೀನಿ ನಾನು. ಇವ್ರಿಗೆ ಸ್ವಲ್ಪ ವಯಸ್ಸಾಗಿದೆ, ಅದಕ್ಕೋಸ್ಕರ ಶೋಲ್ಡರ್ ಡ್ರಾಪ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಎಷ್ಟು ತೊಗೊಂಡಿದ್ದೀನಿ, ಎರಡು ಕಾಲು ತೊಗೊಂಡಿದ್ದೀನಿ. ನೆಕ್ ವಿಡ್ತು, ನೆಕ್ ಡೌನ್ ಬ್ಲೌಸಲ್ಲಿ ಎಷ್ಟಿದೆಯೋ ಅಷ್ಟು ತೊಗೊಂಡ್ಬಿಡ್ತೀನಿ. ಫಾರ್ಮುಲಾ ಪ್ರಕಾರ ಕೂಡ ತೊಗೋಬೋದು, ಬಟ್ ನೋಡೋಣ. ಫಾರ್ಮುಲಾ ಪ್ರಕಾರ ಎಷ್ಟು ಬರುತ್ತೆ? ಆರೂವರೆ ಬರುತ್ತೆ ಇವ್ರದ್ದು ಒಂದು ಸೈಜ್ಗೆ. ಇಲ್ಲಿ ನೋಡೋಣ, ಚೆಕ್ ಮಾಡಿ ನಿಮ್ಗೆ ತೋರಿಸ್ತೀನಿ. ಈ ರೀತಿ ಇಟ್ಕೋಬೇಕು ನಾನು. ರೌಂಡ್ ಶೇಪ್ ಶೋಲ್ಡರ್ದು ಇಲ್ಲಿದೆ, ಸ್ಟಿಚ್ಗೂ ಕೂಡ ಇಟ್ಕೊಂಡಿದ್ದೀನಿ ನಾನು. ಮೆಜರ್ಮೆಂಟು ಹಾಫ್ ಇಂಚ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಮೆಜರ್ಮೆಂಟ್ ಮಾಡಿ ನೋಡೋಣ. ಆರು ಇಂಚು ಬರ್ತಾ ಇದೆ. ನೆಕ್ ಡೌನ್ ಬಿಡ್ತು ಎರಡು ಮುಕ್ಕಾಲು ಹಾಕೊತೀನಿ. ಹೊಲದಲ್ಲೆಲ್ಲ ಕೆಲಸ ಮಾಡ್ತಾರಲ್ವ, ಅದಕ್ಕೋಸ್ಕರ ಹೇಳಿದರು, ಅದಕ್ಕೋಸ್ಕರ ನಾನು ಬ್ಲೌಸಲ್ಲಿ ಇರೋ ಥರ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಆರು ಇಂಚು ಬರ್ತಾಯಿದೆ, ಮಾರ್ಜಿನ್ ಸೇರಿ ರೆಡಿ ಬಂದು ಐದೂವರೆ ಬರುತ್ತೆ. ಕೆಳಗಡೆ ಎರಡು ಮುಕ್ಕಾಲು ನೆಕ್ ಬಿಡ್ತು. ಬಟ್ ಇದು ತುಂಬ ಮೇಲಾಯಿತು. ಓಕೆ, ಅವ್ರಿಗೆ ಕಂಫರ್ಟಬಲ್ ಅನಿಸುತ್ತಲ್ಲ, ಸರಿ, ತೊಂದರೆ ಇಲ್ಲ. ಆರೂವರೆನೇ ಕಂಫರ್ಟಬಲ್ ಇವರ ಒಂದು ಸೈಜ್ಗೆ. ಬಟ್ ಅವ್ರಿಗೆ ಇದೇ ಇಷ್ಟ ಅಂತ ಇದೇ ಥರ ಸ್ಟಿಚ್ ಮಾಡೋಣ. ನೆಕ್ಸ್ಟು ನೋಡಿ, ಇದು ತುಂಬ ಇಂಪಾರ್ಟೆಂಟ್. ಇಲ್ಲಿ ಕೆಳಗಡೆಯಿಂದ ಕೆಳಗಡೆ ನೋಡಿ, ಎಲ್ಲ ಬಟ್ಟೆಗಳು ಸಮ ಇದೆ ಅಲ್ಲ, ಇದು ಲೈನ್ ಹಾಕಿದ್ದೀನಿ ಗೊತ್ತಾಗಲಿ ಅನ್ನೋ ಒಂದು ಕಾರಣಕ್ಕೆ. ಈ ಲೈನಿಂದ ಮೂರುವರೆ ಇಂಚು ತೊಗೋಬೇಕು ಲೈನ್ಗೆ ಕರೆಕ್ಟಾಗಿ ನೋಡಿ. ಮೊದಲೆಲ್ಲ ಮೂರು ಇಂಚು ತೊಗೊತೀನಿ, ಬಟ್ ಲೈನ್ ಬಿಡ್ತಾ ಇದ್ದೀನಿ ನಾನು. ಮೂರುವರೆ, ಈ ಕಡೆ ಲಾಸ್ಟ್ ಎರಡೂವರೆ.
ನಾಲ್ಕು ಡಾಟ್ ಬೇಕಂದರೆ ಎರಡು ಇಂಚು ತೊಗೋಬೇಕಾಗತ್ತೆ. ನಾನಿಲ್ಲಿ ಮೂರೇ ಡಾಟ್ ಸ್ಟಿಚ್ ಮಾಡ್ತಿರೋದ್ರಿಂದ ಎರಡೂವರೆ ತೊಗೊಂಡಿದ್ದೀನಿ. ಆಮೇಲೆ ಇನ್ನೊಂದು ಕನ್ಫ್ಯೂಸ್ ಇದೆ, ಶೋಲ್ಡರ್ ಮಧ್ಯೆ ಇಲ್ಲೊಂದು ಮಧ್ಯದಲ್ಲಿ ಒಂದು ಮಾರ್ಕ್ ಹಾಕ್ತೀನಿ ಅಲ್ಲ, ಶೋಲ್ಡರ್ ಮಧ್ಯದಲ್ಲಿ ತೊಗೋಬೇಕಾ ಅಂತ ಕೇಳ್ತಾರೆ ಕೆಲವರು. ಹಾಗೇನಿಲ್ಲ, ಬಟ್ ಇಲ್ಲಿಂದ ಸ್ಟಾರ್ಟಿಂಗ್ ಡಾಟ್ ಬಂದು ಇವ್ರದ್ದು ಒಂದು ಸೈಜಿಗೆ ಮೂರು ಇಂಚು ಬರುತ್ತಲ್ಲ, ಮೂರು ಇಂಚು ಆದಮೇಲೆ ನೆಕ್ಸ್ಟ್ ಮಧ್ಯದಲ್ಲಿ ಬರುತ್ತಲ್ಲ ಅಲ್ಲಿ ಆ ಥರ ಇಟ್ಕೊತೀನಿ ನಾನು. ಇದು ಬಂದು ಇವ್ರಿಗೆ ಚೆಸ್ಟ್ ಸೈಜ್ ಸ್ವಲ್ಪ ಜಾಸ್ತಿ ಇದೆ, ಹಾಗಾಗಿ ಹಾಫ್ ಇಂಚ್ ಮಾತ್ರ ನಾನು ತೊಗೊತೀನಿ. ಮಿಡಲ್ ಸುಮ್ಮನೆ ಒಂದು ಅಂದಾಜು ಮೇಲೆ ಮಿಡ್ಲಲ್ಲಿ ಹಾಕಿದ್ದೀನಿ ಅಷ್ಟೇ. ಅದನ್ನು ಮಿಡಲ್ಗೆ ಮಾಡ್ಕೋಬೇಕು, ತೋರಿಸ್ತೀನಿ ಹೇಗೆ ಅಂತ. ಈಗ ಸ್ಟಾರ್ಟಿಂಗ್ ಡಾಟ್ ಇವ್ರದ್ದು ಒಂದು ಸೈಜ್ಗೆ ಮೂರು ಇಂಚು ಬರುತ್ತೆ, ಈ ರೀತಿ ಹಾಕೋಬೇಕು. ಇಲ್ಲಿಂದ ಇಲ್ಲಿಗೆ ಮೂರು ಇಂಚು. Next start the width ಎರಡೂವರೆ ತೊಗೊತೀನಿ. ಮೂರು ತೊಗೊಂಡ್ರೂ ಆಗುತ್ತೆ, ಏನು ತೊಂದರೆ ಇಲ್ಲ. ಮೂರು ಕೂಡ ತೊಗೊಂಡ್ರು ಚೆನ್ನಾಗಿ ಚೆನ್ನಾಗಿರುತ್ತೆ, ಏನು ತೊಂದರೆ ಇಲ್ಲ. ಬ್ರೆಸ್ಟ್ ಜಾಸ್ತಿ ಇರೋರಿಗೆ ಫ್ರೀಯಾಗಿರುತ್ತೆ. ಮೂರು ಇಂಚೆ ತೊಗೊತೀನಿ ನೋಡಿ, ಮೂರು ಇಂಚು ತೊಗೊಂಡಿದ್ದು ಮಧ್ಯದಲ್ಲಿ ಒಂದೂವರೆ ಬರುತ್ತೆ. ಇದು ಮಧ್ಯಭಾಗ ನಾನು ಅಂದಾಜು ಮೇಲೆ ಹಾಕಿದ್ದೀನಿ. ಇಲ್ಲಿ ಮಧ್ಯಕ್ಕೆ ಬಂತಲ್ವ, ಇದೇ ರೀತಿ ಹಾಕೋಬೇಕು. ಶೋಲ್ಡರಿಂದನೇ ತೊಗೋಬೇಕು ಆ ಥರ ಏನಿಲ್ಲ. ಸ್ಟಾರ್ಟಿಂಗ್ ಡಾಟ್ ಆದಮೇಲೆ ಮಿಡಲ್ ಎಲ್ಲಿ ಬರುತ್ತೆ ಅನ್ನೋದೊಂದು ಅಂದಾಜಿರುತ್ತಲ್ವ, ಅದಕ್ಕೆ ಈ ರೀತಿ ಕೊಟ್ಕೊಂಡಾಗ ಮಾರ್ಕನ್ನು ಕವರ್ ಆಗುತ್ತೆ. ಇದು ಮೇನ್ ಬ್ಲೌಸ್ನ ಮೇನ್ ಪಿಲ್ಲರ್ ಅಂತಲೇ ಹೇಳ್ಬೋದು. ಇಲ್ಲೇ ತಪ್ಪಾಗೋದು ನೋಡಿ ಬ್ಲೌಸ್. ನೆಕ್ಸ್ಟ್ ಇದನ್ನು ಕನೆಕ್ಟ್ ಮಾಡಿಬಿಡೋಣ. ಈ ರೀತಿ ಕನೆಕ್ಟ್ ಮಾಡಬೇಕು. ಕೆಲವರು ಏನು ಮಾಡ್ತಾರೆ ಅಂದರೆ ಇಲ್ಲೇ ಕ್ರಾಸ್ ಬೆಲ್ಟ್ ಪಟ್ಟಿ ತೆಗೆದುಬಿಡ್ತಾರೆ ನೋಡಿ, ಹೀಗೆ ಬಂದುಬಿಡುತ್ತೆ. ಅವಾಗ ಏನಾಗುತ್ತೆ, ಚೆಸ್ಟಲ್ಲಿ ಕೂತ್ಕೋಬೇಕು ಬ್ಲೌಸಲ್ಲಿ ಅಲ್ವಾ, ಫ್ಲ್ಯಾಟ್ ಆಗುತ್ತೆ ಅದು. ಅದಕ್ಕೋಸ್ಕರ ಇಲ್ಲೇ ಸುಮಾರು ಜನ ಒಬ್ಬೊಬ್ಬರು ಕಟ್ಟಿಂಗ್ ಅವ್ರಿಗೆ ಕಲ್ತಿರ್ತಾರೋ ಹಾಗೆ. ಬಟ್ ಇದು ಪರ್ಫೆಕ್ಟ್ ಮೆಥಡ್. ಫಾರ್ಮುಲಾ ಯಾರೆಲ್ಲ ತೊಗೊಂಡಿದ್ದಾರೆ ಅವ್ರು ಪರ್ಫೆಕ್ಟಾಗಿ ಬ್ಲೌಸನ್ನು ಸ್ಟಿಚ್ ಮಾಡ್ತೀರಾ, ಯಾವುದೇ ಒಂದು ಕಂಪ್ಲೇಂಟ್ ಬರಲ್ಲ. ನೆಕ್ಸ್ಟು ನೀವು ಕೂಡ ಕಲಿಬೇಕಂದ್ರೆ double nine six four zero nine four six four nine ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟು ಇದಾಯಿತಾ, ಇಷ್ಟೇ ನೋಡಿ. ಈಗ ಬ್ಯಾಕ್ ನೆಕ್ ಈ ರೀತಿ ಮಾರ್ಕನ್ನು ಮೆಜರ್ಮೆಂಟ್ ಮಾಡ್ಕೋಬೇಕು. ಏಳುವರೆ ಇದೆ, ಒಂದು ಅರ್ಧ ಇಂಚ್ ಆ್ಯಡ್ ಮಾಡ್ಕೋಬೇಕು. ಎಂಟು ಇಂಚು ತೊಗೊತೀನಿ, ಎಂಟು ಇಂಚು ತೊಗೊತೀನಿ ನೋಡಿ, ಇಷ್ಟು ಬರುತ್ತೆ. ಕೆಳಗಡೆ ಎರಡು ಕಾಲು ನೆಕ್ ಬಿಡ್ತು ತೊಗೊಂಡಿದ್ವಲ್ವ, ಎರಡು ಮುಕ್ಕಾಲು ಬ್ಯಾಕ್ ನೆಕ್ ಬಿಡ್ತು ತೊಗೋಬೇಕು. ನೆಕ್ಸ್ಟು ಸ್ಲೀವ್ ಮಾರ್ಕ್ ಮಾಡೋಣ. ಸ್ಲೀವ್ಗೆ ಹೀಗೆ ನೋಡಿ, ಹೀಗೆ ಟರ್ನ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ ಮಾರ್ಕನ್ನು. ಇದು ನಾಲ್ಕು ಪೀಸ್ ಎಲ್ಲಿ ಕರೆಕ್ಟ್ ಇದೆ ನೋಡ್ಕೋಬೇಕು. ಚೂರು ಹೆಚ್ಚು ಕಮ್ಮಿ ಇರುತ್ತಲ್ಲ, ನೋಡ್ಕೋಬೇಕು ಕರೆಕ್ಟಾಗಿ. ನಾಲ್ಕು ಕರೆಕ್ಟ್ ಇದ್ದಲ್ಲಿಗೆ ಒಂದು ಲೈನು, ಆಮೇಲೆ ಹಾಫ್ ಇಂಚು ಮಾರ್ಜಿನ್ ಇಷ್ಟು. ಅದಾದಮೇಲೆ ಸ್ಲೀವ್ದು ಉದ್ದ ಮೆಜರ್ಮೆಂಟ್ ಮಾಡ್ಕೊಳ್ಳೋಣ.
ಇದರಲ್ಲಿ ಏನೆಲ್ಲ ಕರೆಕ್ಷನ್ ಇದೆ ನೋಡಿಬಿಟ್ಟು ಮಾಡ್ಕೊಳ್ಳೋಣ. ಇಷ್ಟು ಇಟ್ಕೋಬೇಕು ಮೊದಲಿಗೆ. ಇಷ್ಟು ಇಟ್ಕೊಂಡು ಇಲ್ಲಿ ಕರೆಕ್ಟಾಗಿ ಮಾರ್ಕ್ ಹಾಕಬೇಕು. ಇದೆಷ್ಟಿದೆಯೋ ಅಷ್ಟೇ ಮಾರ್ಕ್ ಹಾಕಿ, ಆಯಿತಾ. ನೆಕ್ಸ್ಟು ಇಲ್ಲಿ ರೆಡಿ ಒಂದು, ಆಮೇಲೆ ಸ್ಟಿಚಿಂಗ್ ಮಾಡ್ತೀವಲ್ಲ ಅದಕ್ಕೋಸ್ಕರ ಒಂದು, ಆಮೇಲೆ ಇಲ್ಲಿ ಹಾರ್ಮೋಲಲ್ಲಿ ಈ ರೀತಿ ಪ್ಲಸ್ ಹಾಕಿ, ಪ್ಲಸ್ ಥರ ಹಾಕಿ ನೋಡಿ ಈ ರೀತಿ ಹಾಕಿರಿ. ಫಾರ್ಮುಲಾದಲ್ಲಿ ನಾವು ಕರೆಕ್ಟ್ ಮಾಡ್ಕೊಳ್ಳೋಣ, ಏನು ಚೇಂಜ್ ಇದೆ ಏನು ಚೇಂಜ್ ಇಲ್ಲ ನೋಡ್ಕೊಳ್ಳೋಣ. ಇವಾಗ ಎಷ್ಟು ವೇರಿಯೇಷನ್ ಬರುತ್ತೆ ಅಥವಾ ಕರೆಕ್ಟ್ ಇದೆಯಾ ನೋಡ್ಕೊಳ್ಳೋಣ. ಒಂಬತ್ತುವರೆ ಬ್ಲೌಸ್ದ ಉದ್ದ ಇದೆ, ಇದಕ್ಕೆ ಮೂರುವರೆ ಇಂಚು ಡೌನಿಂಗ್ ಲೈನ್ ಹಾಕೊಳ್ಳೋಣ. ಒಂಬತ್ತುವರೆ ಇದೆ, ಮೂರುವರೆ ಇಂಚು ಡೌನಿಂಗ್ ಲೈನ್ ಫಾರ್ಮುಲಾ ಪ್ರಕಾರ ನೋಡಿ ಎಷ್ಟು ಡಿಫ್ರೆನ್ಸ್ ಬರುತ್ತೆ ಇಲ್ಲೇ ನಿಮ್ಗೆ ಗೊತ್ತಾಗುತ್ತೆ. ನೋಡಿ ಇಲ್ಲಿ ಒಂದು ಅರ್ಧ ಇಂಚ್ ಗ್ಯಾಪ್ ಇದೆ. ಕೈ ಸುತ್ತಳತೆ ಬಂದು ಐದೂವರೆ ಇದೆ, ಆರ್ಮೋಲ್ ಸುತ್ತಳತೆ ಏಳು ಇಂಚು ಬರಬೇಕು. ಚೆಕ್ ಮಾಡೋಣ, ಏಳು ಇಂಚು ಬರುತ್ತೆ. ಇದು ಬಂದು ಜಾಸ್ತಿನೇ ಇದೆ, ಏಳುವರೆ ಇದೆ ನೋಡಿ. ಫಾರ್ಮುಲಾ ಪ್ರಕಾರ ಇಷ್ಟು ಕರೆಕ್ಷನ್ ಇದೆ. ಇದು ಹೇಗಿದೆಯೋ ಹಾಗೆ ಸ್ಟಿಚ್ ಮಾಡಿದರೆ ತಿರ್ಗಾ ಪ್ರಾಬ್ಲಮ್ ಬರುತ್ತೆ. ಸ್ಟಿಚ್ ಆದಮೇಲೆ ರೆಡಿ ಮಾಡೋದಿದೆಯಲ್ವಾ, ತುಂಬ ಕಷ್ಟ ಅದು. ನೋಡಿ ಎಷ್ಟು ಡಿಫ್ರೆಂಟ್ ಇದೆ. ಅದಕ್ಕೋಸ್ಕರ ಫಾರ್ಮುಲಾ ಗೊತ್ತಿರಬೇಕು ಬ್ಲೌಸು ಸ್ಟಿಚಿಂಗ್ ಮಾಡಬೇಕಂದ್ರೆ. ಒಂದು ಅಂದಾಜು ಮೇಲೆ ಸ್ಟಿಚ್ ಮಾಡ್ತಿರ್ತಾರೆ ಒಬ್ಬೊಬ್ಬರು, ಅದೇನೋ ಸರಿ ಹೋಗುತ್ತೆ. ಅಂದರೆ ಅವ್ರು ಹೇಗೆ ಕಲ್ತಿರ್ತಾರೋ ಹಾಗೆ ಸ್ಟಿಚ್ ಮಾಡ್ತಾರೆ ಬಿಡಿ. ಎಲ್ರಿಗೂ ಫಾರ್ಮುಲಾ ಗೊತ್ತಿರಬೇಕು, ಎಲ್ರಿಗೂ ಗೊತ್ತಿರುತ್ತೆ ಏನಿಲ್ಲ. ರೆಡಿ ಆಯ್ತು ನೋಡಿ, ಸ್ಲೀವ್ದ ಮಾರ್ಕ್ ಕೂಡ ಆಯಿತು. ನೆಕ್ಸ್ಟು ನೀವು ಕಲ್ತಿದ್ದೀರಲ್ವಾ ಫಾರ್ಮುಲಾ, ನೀವು ಲಕ್ಕಿ ಅಂತಲೇ ಹೇಳ್ಬೋದು. ಯಾಕಂದರೆ ಯಾವುದೇ ಕಾರಣಕ್ಕೂ ಬ್ಲೌಸ್ ತಪ್ಪಾಗೋದಿಲ್ಲ. ಈಗ ಕಟಿಂಗ್ ಮಾಡೋಣ. ಟೂ ಪೀಸ್ ತೊಗೊಂಡಿದ್ದೀನಿ, ಇಲ್ಲಿ ಟೂ ಪೀಸ್ ಬಿಟ್ಟಿದ್ದೀನಿ. ಏನು ಮಿಸ್ ಆಗಿದೆ ಅಂದರೆ ಕ್ರಾಸ್ ಬೆಲ್ಟ್ ಪಟ್ಟಿ ಮಿಸ್ ಆಗಿದೆ. ಬಟ್ ಇಲ್ಲಿ ಬಟ್ಟೆ ಸಾಲ್ತಿಲ್ಲ, ಬೇರೆ ಕಡೆ ಕ್ರಾಸ್ ಬೆಲ್ಟ್ ಪಟ್ಟಿನ ಕಟಿಂಗ್ ಮಾಡ್ಕೊಳ್ಳೋಣ. ಕ್ರಾಸ್ ಬೆಲ್ಟ್ ಪಟ್ಟಿ ಮೆಜರ್ಮೆಂಟ್ ನಾನು ಹೇಳಿದ್ದೀನಿ, ಒಂದು ಸೈಡ್ ಮೂರು, ಒಂದು ಸೈಡ್ ಮೂರುವರೆ ಅಂತ ಆಲ್ರೆಡಿ. ಇಲ್ಲಿ ಬಟ್ಟೆ ಸಾಲದು ಅಂತಲ್ವ, ಹಾಗಾಗಿ ನಾನು ಮಾರ್ಕ್ ಮಾಡಿಲ್ಲ. ನೋಡಿ ಡಿಸ್ಟೆನ್ಸ್ ಎಷ್ಟಿದೆ, ಟ್ರೈ ಮಾಡೋಣ, ಬಂದರೆ ಬರಲಿ, ತೊಂದರೆ ಇಲ್ಲ. ಮೂರುವರೆ ಈ ಸೈಡು, ಬಟ್ ಇದು ಸಮ ಇರಬೇಕಲ್ವ, ಇಲ್ಲಿ ಹೆಚ್ಚು ಕಮ್ಮಿ ಇದೆ, ಅದಕ್ಕೋಸ್ಕರ ರಿಸ್ಕ್ ತೊಗೊಳ್ಳೋದು ಬೇಡ. ಬೇರೆ ಬಟ್ಟೆಯಲ್ಲಿ ಕಟ್ ಮಾಡ್ಕೊಳ್ಳೋಣ. ಮಧ್ಯದಲ್ಲಿ ಒಂದು ಟೂ ಪೀಸ್ ಬೇರೆ ಆ್ಯಡ್ ಮಾಡಿದರೂ ತೊಂದರೆ ಇಲ್ಲ, ಬಟ್ ರಿಸ್ಕ್ ಅಂತೂ ತೊಗೊಳಕ್ಕೆ ಹೋಗ್ಬಾರ್ದು, ಯಾಕಂದರೆ ಬ್ಲೌಸ್ ಪರ್ಫೆಕ್ಟಾಗಿ ಬರಲ್ಲ. ಚೂರು ಹೆಚ್ಚು ಕಮ್ಮಿ ಆದರೂ ಬ್ಲೌಸ್ ಹಾಳಾಗುತ್ತೆ. ಅದಕ್ಕೋಸ್ಕರ ಔಟರ್ ಲೈನ್ ಎಲ್ಲ ಕಟ್ ಮಾಡ್ತಾ ಹೋಗ್ತೀನಿ ನಾನು.
ಈಗ ಸ್ಲೀವ್ ಕಟಿಂಗ್ ಮಾಡಿಬಿಡೋಣ. ಇದೇ ಮೊದಲು ಕಟ್ ಮಾಡಬೇಕು, ಅದೇ ಮೊದಲು ಕಟ್ ಮಾಡಬೇಕು, ಆ ಥರ ಏನಿಲ್ಲ. ಯಾವ್ದು ಬರುತ್ತೆ ನಿಮಗೆ ಅದನ್ನು ಕಟ್ ಮಾಡಿ. ಸ್ಲೀವೇ ಮೊದಲು ಕಟ್ ಮಾಡಬೇಕು, ಫ್ರಂಟ್ ಪಾರ್ಟೇ ಮೊದಲು ಕಟ್ ಮಾಡಬೇಕು, ಹಾಗೆಲ್ಲ ಏನು ರೂಲ್ಸ್ ಇಲ್ಲ. ನೆಕ್ಸ್ಟು ಎಕ್ಸ್ಟ್ರಾ ತೆಗೆದುಬಿಡೋಣ. ಆಮೇಲೆ ಮಿಡಲಲ್ಲಿ ಒಂದು ಮಾರ್ಕು, ಇದು ಹಾರ್ಮೋಲಲ್ಲಿ ಸ್ಟಿಚ್ ಮಾಡೋದಕ್ಕೆ ಮಾರ್ಕು. ಆಮೇಲೆ ನೋಡಿ, ಇದು ಟೂ ಟೂ ಪೀಸ್ ತೊಗೋಬೇಕಾಗುತ್ತೆ. ಪಿಂಕ್ದು ಒಂದು ಟೂ ಪೀಸು, ಇಷ್ಟು ಸೇಪ್ ತೆಗೆಯೋದಕ್ಕೆ. ಆಮೇಲೆ ಇದು ಸ್ವಲ್ಪ ಫ್ರಂಟ್ ಪಾರ್ಟ್ ಅಂತ ಐಡೆಂಟಿಫೈ ಆಗಬೇಕಲ್ಲ, ಸ್ಲೀವ್ ಅಟ್ಯಾಚ್ ಮಾಡಬೇಕಾದ್ರೆ ಕನ್ಫ್ಯೂಸ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಒಂದು ಮಾರ್ಕನ್ನು ಹಾಕಿದ್ದೀನಿ. ಮೊದಲೆಲ್ಲ ನಾನು ಒಂದೂವರೆ ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೊತಿದ್ದೆ, ಸ್ಟಿಚ್ ಹಾಕೋದಕ್ಕೆ ಈಸಿ ಆಗಲಿ ಅಂತ. ಬಟ್ ಅವಶ್ಯಕತೆ ಇಲ್ಲ, ಯಾಕೆಂದರೆ ಇಲ್ಲಿ ಕೈ ಸುತ್ತಳತೆ ನಮಗೆ ಮಾರ್ಕ್ ಇರುತ್ತೆ, ಇಲ್ಲಿ ಇರುತ್ತೆ. ಇಷ್ಟು ಇಲ್ಲಿಂದ ಇಲ್ಲಿ ಕನೆಕ್ಟ್ ಮಾಡೋದಷ್ಟೇ. ಸ್ಲೀವ್ ಆಯಿತು. ನೆಕ್ಸ್ಟು ನೆಕ್ಸ್ಟ್ ಏನು ಕಟ್ ಮಾಡೋಣ, ಈ ಡಾಟ್ ಮಾರ್ಕ್ ಕಟ್ ಮಾಡೋಣ. ನೋಡಿ, ಈ ರೀತಿ ಎಲ್ಲ ಪೀಸ್ಗಳು ಬರಬೇಕು. ಹ್ಞೂ ನೆಕ್ಸ್ಟು ಫ್ರಂಟ್ ನೆಕ್. ಇನ್ನೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಕೇಳಿ, ಆನ್ಸರ್ ಮಾಡ್ತೀನಿ. ವೀಡಿಯೋ ಮಾಡೋದಾದ್ರೆ ವೀಡಿಯೋ ಮಾಡ್ತೀನಿ, ಕಮೆಂಟಲ್ಲಿ ಆನ್ಸರ್ ಹೇಳೋದಾದರೆ ಕಮೆಂಟಲ್ಲಿ ಆನ್ಸರ್ ಹೇಳ್ತೀನಿ. ಇನ್ನೇನಾದರೂ ಬ್ಲೌಸ್ ಬಗ್ಗೆ ಡೌಟ್ ಇದ್ದರೆ. ಸುಮಾರು ಕ್ವಶನ್ಸ್ ಕೇಳಿರ್ತಾರೆ, ನಮ್ಗೆ ಹೇಳ್ಬೇಕಂತ ಅನ್ಸಿರುತ್ತೆ, ನೆನಪೇ ಆಗಲ್ಲ. ಏನು ಹೇಳ್ಬೇಕು ಅಂದ್ಕೊಂಡಿದ್ದೆ, ಇವಾಗ ಮರ್ತೋಯ್ತು. ನೆನಪಾದರೆ ಹೇಳ್ತೀನಿ blouse ಕಟಿಂಗ್ ಮಾಡೋಷ್ಟೊತ್ತಿಗೆ. ಹಾಂ, ನೆನಪಾಯಿತು. ಶೋಲ್ಡರ್ ಚಿಕ್ಕದು, ಶೋಲ್ಡರ್ ಚಿಕ್ಕದು ಬರಲ್ಲ ಅಂತ ಕೆಲವರು ಹೇಳ್ತಾರೆ. ಇವರ ಒಂದು ಸೈಜ್ಗೆ ಎಷ್ಟು ಶೋಲ್ಡರ್ ಬರಬೇಕು ಅಷ್ಟೇ ಬರೋದು. ಅದರಲ್ಲಿ ಚಿಕ್ಕದು ಮಾಡೋಕೆ ಹೋದರೆ ಚಿಕ್ಕದು ಮಾಡ್ಬೋದು, ಬಟ್ ಶೋಗೆ ಮಾತ್ರ ಹಾಕೋಬೇಕಾಗುತ್ತೆ, ಅದು ಕಂಫರ್ಟಬಲಾಗಿ ಕೂತ್ಕೊಳ್ಳಲ್ಲ. ಶೋಲ್ಡರ್ ಚಿಕ್ಕದು ಯಾವುದೇ ಕಾರಣಕ್ಕೂ ಕಂಫರ್ಟಬಲಾಗಿ ಕೂತ್ಕೊಳ್ಳಲ್ಲ. ಟಿ ವಿಲೆಲ್ಲ ಸೀರಿಯಲಲ್ಲಿ ಆ್ಯಕ್ಟಿಂಗ್ ಮಾಡ್ತಿರ್ತಾರಲ್ಲ, ಅವ್ರಿಗಷ್ಟೇ ಸರಿ, ಹಿಂಗೆ ಗೊಂಬೆ ಥರ ನಿಂತ್ಕೊಂಡಿರ್ಬೇಕು. ನಾವೇನಾದರೂ ಮಾಡ್ತೀವಿ ಆ ಥರ ಬ್ಲೌಸ್ ಹಾಕೊಂಡು ಅಂದರೆ ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ಶೋಲ್ಡರ್ ಚಿಕ್ಕದು ಬರಲ್ಲ ನನ್ನ ಒಂದು ಕಟ್ಟಿಂಗಲ್ಲಿ. ಬೇಕು ಅಂದರೆ ನೀವು ಅಗಲ ಚಿಕ್ಕದು ಎಲ್ಲ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಬಟ್ ಕಂಫರ್ಟಬಲ್ ಬರಲ್ಲ, ಫಿಟ್ಟಿಂಗ್ ನೀಟಾಗಿ ಕೂರಲ್ಲ. ನೀವು ಹಂಗೂ ಬೇಕು ಅಂತಂದರೆ ಒಂದು ಕಾಲು ಇಂಚು ಈಗ ತೊಗೋಬೇ ತೊಗೋಬೋದೇ ಹೊರತು ತೀರಾ ಚಿಕ್ಕದು ಮಾಡ್ತೀನಿ ನಾನು ಒಂದಿನ ಶೋಲ್ಡರ್ ಇಟ್ಕೊತೀನಿ ಅಂದರೆ ಇಟ್ಕೋಬೋದು, ಬಟ್ ಅದು ಕಂಫರ್ಟಬಲ್ ಅಲ್ಲ.
ಫ್ರಂಟ್ ಪಾರ್ಟ್ ರೆಡಿ ಆಯಿತು. ಇದೇ ಡೌಟ್ ಸುಮಾರು ಜನ ಕೇಳಿದರು ಈ ಡೌಟು. ಮನುಷ್ಯ ನೋಡಿ, ಈಗ ಯಾವ್ಯಾವ ಸೈಜಿಗೆ ಎಷ್ಟೆಷ್ಟು ಶೋಲ್ಡರ್ ಇರಬೇಕು ಅಷ್ಟಷ್ಟು ಶೋಲ್ಡರ್ ಇದ್ದೇ ಇರುತ್ತೆ, ಅಷ್ಟು ಬಂದೇ ಬರುತ್ತೆ ಕಟ್ಟಿಂಗಲ್ಲಿ. ಅದನ್ನು ಚಿಕ್ಕದು ಮಾಡಿ ಸ್ಟಿಚ್ ಮಾಡಿ ಮಾಡ್ಬೋದು, ತೊಂದರೆ ಇಲ್ಲ, ಏನು ಅಂತ ಏನು ದೊಡ್ಡ ಇದಿಲ್ಲ, ಅದು ಮಾಡ್ಬೋದು. ಬಟ್ ಬ್ಲೌಸ್ ಪರ್ಫೆಕ್ಟ್ ಬೇಕಂದರೆ ಪರ್ಫೆಕ್ಟ್ ಫಿನಿಶಿಂಗ್ ಬರಲ್ಲ ಅದರಲ್ಲಿ, ಶೋಲ್ಡರ್ ಡ್ರಾಪ್ ಖಂಡಿತ ಆಗುತ್ತೆ. ಒಂದು ಮಾಡೋಕ್ಕೋದ್ರೆ ಇನ್ನೊಂದು ಆಗುತ್ತೆ. ಅದಕ್ಕೋಸ್ಕರ ಅದು ಹೇಗೆ ಬರುತ್ತೋ ಫಾರ್ಮುಲಾ ಪ್ರಕಾರ ಸೈಜು ಆ ರೀತಿ ವೇರ್ ಮಾಡಿದರೆ ಚೆನ್ನಾಗಿರುತ್ತೆ. ಟಿ ವಿಲಿ ಸೀರಿಯಲಲ್ಲಿ ಎಲ್ಲ ನೋಡಿರ್ತಾರಲ್ವ, ಅದೇ ಪ್ಯಾಟರ್ನ್ ಬೇಕು ಅಂತಾರೆ. ಬಟ್ ಅವರು ಏನು ಒಂದು ಐದು ಹತ್ತು ನಿಮಿಷ ಹಾಕ್ಕೊತಾರೆ, ನೀನು ಡೇ ಫುಲ್ ಹಾಕ್ಕೊಂಡಿರ್ತಾರ, ಡೇ ಫುಲ್ ಹಾಕೊಳ್ಳೋಕ್ಕೆ ಕಂಫರ್ಟಬಲ್ ಆಗಿ ಇರಲ್ಲ, ಅದು ಫಿಟ್ಟಿಂಗ್ ಇರಲ್ಲ. ನೋಡೋದಕ್ಕೆ ಮಾತ್ರ ಚೆನ್ನಾಗಿ ಕಾಣುತ್ತೆ. ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿ. ನೀವು ಕೂಡ ಟೈಲರ್ ಟೈಲರ್ಗಳೇ ಮಾತ್ರ ಈ ವಿಡಿಯೋ ನೋಡ್ತಾ ಇರ್ತೀರಲ್ವ, ನೀವು ಟ್ರೈ ಮಾಡಿ ನೋಡಿ, ಒಂದು ವೇಸ್ಟ್ ಬಟ್ಟೆಲಿ ಗೊತ್ತಾಗುತ್ತೆ ನಿಮಗೆ. ಅಲ್ಲಿ ಮಾರ್ಕ್ ಮಾಡಿದ್ದಿಲ್ಲ, ಮಾರ್ಕ್ ಮಾಡಿದ್ದೀನಿ. ಫ್ರಂಟ್ ಪಾರ್ಟ್ ರೆಡಿ ಆಯಿತು, ಬ್ಯಾಕ್ ಪಾರ್ಟ್ ರೆಡಿ ಆಯಿತು, ಸ್ಲೀವ್ ಕೂಡ ರೆಡಿ ಆಯಿತು. ಈಗ ಕ್ರಾಸ್ ಬೆಲ್ಟ್ ಪಟ್ಟಿ ನಾನು ಆಮೇಲೆ ಕಟ್ ಮಾಡ್ಕೊತೀನಿ, ವೀಡಿಯೋ ಲೆಂತಿ ಆಗಿಬಿಡುತ್ತೆ. ಈಗ ನಾನು ಮೇನ್ ಫ್ಯಾಬ್ರಿಕಲ್ಲಿ ಹೇಗೆ ಕಟ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಇದು ಯಾವ್ದು ರೈಟು ಯಾವ್ದು ರಾಂಗ್ ಎಲ್ಲ ಅಪೋಸಿಟ್ ಸೈಡ್ ಇದೆ, ಹಾಗಾಗಿ ನೋಡಿ ಹೇಗಿದೆಯೋ ಹಾಗೆ ಇಟ್ಕೊತೀನಿ ನಾನು. ಮೊದಲಿಗೆ ಸ್ಲೀವ್ ಹಾಕ್ಕೊತೀನಿ. ಪೀಸ್ ಆ್ಯಡ್ ಮಾಡಬೇಕಾದ್ರೆ ಡೈರೆಕ್ಷನ್ ಚೇಂಜ್ ಮಾಡ್ತೀನಿ. ಪೀಸ್ ಏನು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ, ಕರೆಕ್ಟಾಗಿ ಬಂದಿದೆ ನೋಡಿ. ಪೀಸ್ ಏನು ಆ್ಯಡ್ ಮಾಡುವ ಅವಶ್ಯಕತೆ ಇಲ್ಲ, ಇದು ಹೇಗಿದೆಯೋ ಹಾಗೆ. ಸ್ಲೀವ್ ಸೆಟ್ ಮಾಡಿದ ತಕ್ಷಣ ಕಟ್ ಮಾಡಬೇಡಿ, ಯಾಕಂದರೆ ಫ್ರಂಟ್ ಪಾರ್ಟು ಬ್ಯಾಕ್ ಪಾರ್ಟ್ ಬರುತ್ತೋ ಇಲ್ವೋ ಚೆಕ್ ಮಾಡ್ಕೋಬೇಕು. ನನಗೆ ಕಾನ್ಫಿಡೆಂಟ್ ಇತ್ತು, ಹಾಗಾಗಿ ನಾನು ಕಟ್ ಮಾಡಿದ್ದೀನಿ. ಆದರೂ ನಿಮಗೆ ವಿಚಾರ ತಿಳಿಸ್ಬೇಕಲ್ವ, ತಿಳಿಸಿದ್ದೀನಿ. ಫಸ್ಟು ಎಲ್ಲ ಪೀಸ್ಗಳನ್ನು ನೋಡಿಕೊಂಡು ಕಟ್ ಮಾಡಬೇಕು. ಒಂದೊಂದ್ಸಲ ಈ ರೀತಿ ತಪ್ಪಾದಾಗ ಆಮೇಲೆ ಸರಿ ಮಾಡೋಕ್ಕಾಗಲ್ಲ. ಈ ಥರದ ಪೀಸ್ ಎಲ್ಲಿ ತರೋದಲ್ವ ಆಮೇಲೆ, ಅದಕ್ಕೋಸ್ಕರ ನಿಮ್ಗೆ ಹೇಳಬೇಕಾಗಿತ್ತು, ಹೇಳಿದ್ದೀನಿ. ನೆಕ್ಸ್ಟ್ ನೋಡಿ, ಬಟ್ಟೆ ಎಕ್ಸ್ಟ್ರಾ ಏನಾದರೂ ಇದ್ದರೆ ಒಂದು ಇಂಚ್ ಮೇನ್ ಫ್ಯಾಬ್ರಿಕಲ್ಲಿ ಬಿಟ್ಕೊಂಬಿಡಿ ಎಕ್ಸ್ಟ್ರಾ. ಸ್ಟಿಚಿಂಗ್ ಮಾಡೋದು ತೋರಿಸ್ತೀನಿ ಸಾಧ್ಯ ಆದರೆ. ಒಂದು ಇಂಚು ಎಕ್ಸ್ಟ್ರಾ ಬಿಟ್ಕೊಳ್ಳಿ. ಈಗ ಹಾಫ್ ಇಂಚ್ ನಾವು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತೀವಲ್ವ, ಇದು ಸ್ಟಿಕ್ ಪಕ್ ಬರುತ್ತೆ ಹಿಂದ್ಗಡೆ, ಅದಕ್ಕೋಸ್ಕರ ಎಕ್ಸ್ಟ್ರಾ ಬಿಟ್ಟಿದ್ದೀನಿ. ಎಕ್ಸ್ಟ್ರಾ ಬಿಟ್ಟು ಫ್ರಂಟ್ ಪಾರ್ಟ್ ಆಗುತ್ತಾ ಇಲ್ಲ ನೋಡೋಣ. ಫ್ರಂಟ್ ಪಾರ್ಟ್ ಆಗಬೇಕು, ಆಮೇಲೆ ಅವರು ಪೈಪಿಂಗ್ ಕೇಳಿದ್ದಾರೆ, ಇದೇ ಒಂದು ಫ್ಯಾಬ್ರಿಕಲ್ಲಿ ಕ್ರಾಸ್ ಪ್ರಿಂಟ್ ಪಟ್ಟಿ ಬೇಕು, ಅದೆಲ್ಲನೂ ಮೈಂಡಲ್ಲಿರಬೇಕು ನಮಗೆ. ಬ್ಲೌಸ್ ಕಟ್ಟಿಂಗ್ ಮಾಡಬೇಕಾದ್ರೆ ಇಷ್ಟೆಲ್ಲ ಟಿಪ್ಸನ್ನು ಫಾಲೋ ಮಾಡಲೇಬೇಕು. ನಮಗೆ ಮೇನ್ ಫ್ಯಾಬ್ರಿಕಲ್ಲಿ ಏನು ಟೂ ಪೀಸ್ ಬಂದರೆ ಸಾಕು, ಕ್ರಾಸ್ ಪ್ರಿಂಟ್ ಪಟ್ಟಿ ಆಗುತ್ತೆ ಇದು ಕರೆಕ್ಟಾಗಿ.
ಇದರಲ್ಲಿ ಪೈಪಿಂಗ್ ಆಗುತ್ತೆ. ಸಾಕು ಇಷ್ಟು. ಬಟ್ಟೆ ಡಬಲ್ ಫೋಲ್ಡ್ ಇದೆ ಅಲ್ವಾ, ಅದಕ್ಕೋಸ್ಕರ ನೋಡಿ ಇಷ್ಟು ಪೈಪಿಂಗ್ ಬೇಕಾದಷ್ಟಾಗುತ್ತೆ. ಆಮೇಲೆ ಇಲ್ಲಿ ಸ್ವಲ್ಪ ಬರುತ್ತಲ್ಲ, ಅದನ್ನ ಆ್ಯಡ್ ಮಾಡ್ಕೋಬೋದು. ಕ್ರಾಸ್ ಬೆಲ್ಟ್ ಪಟ್ಟಿ ಇಲ್ಲಿ ಸೈಡಿಗೆ ಬರುತ್ತೆ, ಇಲ್ಲಿ ಬರುತ್ತೆ ಕ್ರಾಸ್ ಬೆಲ್ಟ್ ಪಟ್ಟಿ. ಇಲ್ಲಿ ನೋಡಿ ಮೂರುವರೆ ಇಂಚು ಇದೆ, ಅಂದಾಜು ಮೇಲೆ ಹೇಳ್ತಾ ಇದ್ದೀನಿ ಇದೆ ನೋಡಿ, ಮೂರು ಮುಕ್ಕಾಲಿದೆ, ಸಾಕು ಇಷ್ಟು ಕ್ರಾಸ್ ಬೆಲ್ಟ್ ಪಟ್ಟಿಗೆ ಬರುತ್ತೆ. ಇದು ಪೈಪಿಂಗು, ಇದು ಫ್ರಂಟ್ ಪಾರ್ಟು, ಇದು ಸ್ಲೀವ್. ಇಷ್ಟ ಆಯಿತಾ. ಇನ್ನು ನೆಕ್ಸ್ಟ್ ಇನ್ನೊಂದು ಬ್ಲೌಸ್ ಕೂಡ ಕಟ್ ಮಾಡಿಬಿಡ್ತೀನಿ, ಯಾಕಂದರೆ ಎರಡೂ ಕಟ್ ಮಾಡಿದ್ನಲ್ವಾ, ಎರಡೂ ತೋರಿಸ್ತೀನಿ ನಿಮಗೆ. ಇದು ಕೂಡ ಉಲ್ಟಾ ಪಲ್ಟಾ ಇದೆ, ಡೈರೆಕ್ಷನ್ ಹಾಗೆ ಹೀಗೆ ಅನ್ನೋ ಥರ ಏನಿಲ್ಲ, ಹೀಗಿದೆ ಹೀಗೂ ಇದೆ. ನೋಡಿ ಪಿಂಕಲ್ಲಿ ಎಷ್ಟು ಡಿಫ್ರೆಂಟ್ ಇದೆ. ಇದು ರಾಣಿ ಪಿಂಕು, ಇದು ಒಂಥರ ಲೈಟ್ ಪಿಂಕ್ ಇದೆ. ಸೇಮ್ ಲೈನಿಂಗ್ ಸಿಕ್ಕಿಲ್ಲ, ಬಟ್ ಕವರ್ ಆಗುತ್ತೆ. ಇದಕ್ಕೂ ಕೂಡ ಸೇಮ್ ಬೇಸ್ ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ಸ್ಲೀವ್ ಜಾಯಿಂಟ್ ಓಪನ್ ಮಾಡ್ಕೊಂಡಿರ್ತೀನಿ. ಸ್ಟಿಚಿಂಗ್ ಮಾಡೋಕ್ಕೆ ಸಾಧ್ಯ ಆದರೆ ಎರಡು ತೋರ್ಸೋಕ್ಕಾದ್ರೆ ಎರಡು ತೋರಿಸ್ತೀನಿ, ಒಂದು ತೋರ್ಸೋಕ್ಕಾದ್ರೆ ಒಂದು ತೋರಿಸ್ತೀನಿ. ಈಗೇನು ಟೈಮ್ ಇದೆ, ಫ್ರೀ ಇದ್ದೀನಿ, ಬಟ್ ವೀಡಿಯೋ ಮಾಡೋದಕ್ಕೆ ಮೂಡಿರಬೇಕು. ಒಂದೊಂದ್ಸಲ ಮೈಂಡ್ ಅಪ್ಸೆಟ್ ಆದಾಗ ವೀಡಿಯೋ ಮಾಡೋಕ್ಕೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ನೋಡ್ತೀನಿ, ಇಷ್ಟ ಆದರೆ ಮಾಡ್ತೀನಿ. ಯಾಕಂದರೆ ವ್ಯೂಸ್ ಕೂಡ ಬರ್ತಾ ಇಲ್ಲ, ಅದರಿಂದ ತುಂಬ ಬೇಜಾರಿದೆ. ವೀಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಆದರೂ ಮಾಡ್ತಾಯಿದ್ದೀನಿ. ನಾನು ಇವರು ಟೈಲರಿಂಗ್ ಕಲಿತಾರಲ್ಲ ಅವ್ರಿಗೋಸ್ಕರ ಮಾಡ್ತಾಯಿದ್ದೀನಿ. ಯಾಕಂದರೆ ಪಾಪ ಅವರು ಏನಾದರೂ ಹೇಳ್ತಾರೆ ಹೊಸದಾಗಿ ಹೊಸದಾಗಿ ಅಂತ ವೆಯ್ಟ್ ಮಾಡ್ತಾಯಿರ್ತಾರೆ, ಅವ್ರಿಗೋಸ್ಕರ ಹೇಳ್ತೀನಿ. ಹೊಸದಾಗಿ ಏನಿಲ್ಲ, ನಾರ್ಮಲಾಗಿ ನಿಮ್ಗೆ ಹೇಗೆ ಹೇಳ್ಕೊಟ್ಟಿದ್ದೀನಿ ಅದೇ ಥರ ಕಲೀರಿ. ಏನಾದರೂ ಡೌಟ್ಸ್ ಬಂದರೆ ಕಮೆಂಟ್ ಮಾಡಿ, ಇಲ್ಲ ಕಾಲ್ ಮಾಡಿ ತಿಳ್ಕೊಳ್ಳಿ ಡೌಟ್ಸ್ ಏನಾದರೂ ಇದ್ದರೆ. ಯಾಕಂದರೆ ಕೆಲವೊಂದು ನಾನು ಹೇಳಿರ್ತೀನಿ, ಕೆಲವೊಂದು ಹೇಳಿರಲ್ಲ. ಅಂದರೆ ಆ ತಕ್ಷಣಕ್ಕೆ ಏನು ನೆನಪಾಗಿರುತ್ತೆ ಅದು ಹೇಳಿರ್ತೀನಿ ನಾನು, ಅದಕ್ಕೋಸ್ಕರ ನಿಮ್ಗೆ ಏನಾದ್ರು ಡೌಟ್ಸ್ ಬಂದಾಗ ಆರಾಮಾಗಿ ಕೇಳಿ ತಿಳ್ಕೊಳ್ಳಿ. ಸ್ಲೀವು, ಕ್ರಾಸ್ ಬೆಲ್ಟ್ ಪಟ್ಟಿ, piping, front part, back part ಎಲ್ಲ ಬಂದಿದೆ. ಆಮೇಲೆ ಇದಕ್ಕೆ ಎಕ್ಸ್ಟ್ರಾ ಬಿಡೋದಕ್ಕೆ ಬಟ್ಟೆ ಸಾಲದೆ ಬಂತು, ಅದಕ್ಕೋಸ್ಕರ ಬಿಟ್ಟಿಲ್ಲ. ಎರಡು ಬ್ಲೌಸ್ ರೆಡಿ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನ್ಸರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ನಮಸ್ಕಾರ.